Mrigashira ನಕ್ಷತ್ರ, ಆರಿದ್ರಾ ನಕ್ಷತ್ರ ಹಾಗೂ ಪುನರ್ವಸು ನಕ್ಷತ್ರಕ್ಕೆ mithuna rashi ಬರುತ್ತೆ. mithuna rashi ಅಧಿಪತಿಯಾಗಿರ್ತಕ್ಕಂಥವನು ಬುಧ. ನೋಡಿ, ಈ ವಾರ ಚಂದ್ರನ ಚಲನೆ ಮತ್ತು ಕುಜನ ಚಲನೆ ಎರಡನ್ನೂ ಆಧಾರವಾಗಿಟ್ಟುಕೊಂಡಾಗ ಕುಜ ಧನಸ್ಥಾನದಲ್ಲಿದ್ದಾನೆ. ಹಾಗಾಗಿ mithuna ರಾಶಿಯವರಿಗೆ ಬುಧ ಅಧಿಪತಿಯಾಗಿರ್ತಕ್ಕಂಥದ್ರಿಂದ ನೀವು ಆಕಾಶ ನೀಲಿ ಬಣ್ಣ ಅಥವಾ ಕಡು ನೀಲಿ ಬಣ್ಣ, ಈ ನೀಲಿ ಬಣ್ಣವನ್ನು ಆಯ್ಕೆ ಮಾಡಿಕೊಳ್ತಕ್ಕಂಥದ್ದು ಸೂಕ್ತ. ಮತ್ತು ಸಂಖ್ಯೆ ಅನ್ನುವಂಥದ್ದು ಬಂದಾಗ 7, ಈ ನಂಬರನ್ನು ನೀವು ಈ ವಾರದಲ್ಲಿ ಉತ್ತಮವಾದಂತಹ ಬಳಕೆಗೆ ಇಟ್ಕೊಳ್ಳಿ, ಬಹಳ ಅದೃಷ್ಟ ಬರುತ್ತೆ ಈ ನಂಬರಿನಿಂದ. ಇನ್ನು mithuna ರಾಶಿಯ ಭವಿಷ್ಯದಲ್ಲಿ ದುಶ್ಚಟ ಬರುವಂತಹ ಸಾಧ್ಯತೆಗಳಿರುತ್ತೆ. ಅಂದರೆ ನಿಮ್ಮ ಯಾವುದೋ ಒಂದು ಜೀವನ ಶೈಲಿ ಅದು ದುಶ್ಚಟಕ್ಕೆ ಮಾರ್ಪಾಡಾಗುವಂತಹ ಸಾಧ್ಯತೆಗಳು. ಒಂದು ಅತಿ ಹೆಚ್ಚು ಧನಲಾಭ ಸಿಗುತ್ತೆ ಅನ್ನುವಂತಹ ಕಾರಣಕ್ಕೆ ಯಾವುದೋ ಒಂದು ರೀತಿಯಾಗಿರ್ತಕ್ಕಂತಹ ಹಣ ಹೂಡಿಕೆ ಮಾಡುವಂಥದ್ದಿರ್ಬೋದು, ಅಥವಾ ಯಾವುದೋ ಒಂದು ವಸ್ತುಗಳ ಸೇವನೆ, ಆಹಾರ ಸೇವನೆಯಲ್ಲಿ ದುಶ್ಚಟ, ಅಥವಾ ಇನ್ನಿತರವಾಗಿರ್ತಕ್ಕಂತಹ ದುಷ್ಟ ಮಾರ್ಗಗಳ ಆಯ್ಕೆಯನ್ನು ಮಾಡಿಕೊಳ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಇಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದಂತಹ ಬುಧನ ಸ್ಮರಣೆ, ಅಂದರೆ ವಿಷ್ಣುವಿನ ಸ್ಮರಣೆಯನ್ನು ಮಾಡಿಕೊಳ್ಳೋದ್ರಿಂದ ಸದ್ಬುದ್ಧಿಂಚ ಬುಧ, ಬುಧನ ಅನುಗ್ರಹ ಬೇಕು. ಬುಧನ ಅನುಗ್ರಹ ಇದ್ದರೆ ಯಾವುದೇ ರೀತಿಯಾದಂತಹ ನೆಗೆಟಿವ್ ದುಶ್ಚಟಗಳು ಬರೋದಿಲ್ಲ. ಉತ್ತಮವಾದಂತಹ ಒಂದು ಜೀವನ ಶೈಲಿ ಅಥವಾ ಆಯ್ಕೆಯನ್ನು ಮಾಡಿಕೊಳ್ತೀರಿ. ವಿಷ್ಣುವಿನ ಸ್ಮರಣೆ ಮಾಡಿಕೊಳ್ಳಿ, ಶುಭವಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.